ವೀಕ್ಷಕರ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ನಿಮಗೆ ಒಂದು ಪೋಸ್ಟನ್ನು ಮಾಡಿದ್ದೆ ನಾನು. ಸೊ ಯಾರಿಗೆಲ್ಲ ಟೈಲರಿಂಗ್ ಕ್ಲಾಸ್ ಇಂಟ್ರೆಸ್ಟ್ ಇದೆ ಮತ್ತು ಯಾವ ಟಾಪಿಕ್ ಮೇಲೆ ನಾನು ಟೈಲರಿಂಗ್ ಕ್ಲಾಸ್ನ ಮೊದಲು ಸ್ಟಾರ್ಟ್ ಮಾಡಬೇಕು ಅಂತ ಕನ್ಫ್ಯೂಸಲ್ಲಿ ಇದ್ದೇನೆ ಅಂತ ಹೇಳಿದ್ದೆ. ಸಾಕಷ್ಟು ಜನ ಒಳ್ಳೆ ರೀತಿಯ ರೆಸ್ಪಾನ್ಸನ್ನು ಕೊಟ್ಟಿದ್ದೀರಿ. ಎಲ್ಲರೂ ಹೇಳುವ ಪ್ರಕಾರ ಬ್ಲೌಸ್ ಕಟಿಂಗನ್ನು, ಬ್ಲೌಸ್ ಟೈಲರಿಂಗ್ ಕ್ಲಾಸನ್ನು ಫಸ್ಟ್ ಸ್ಟಾರ್ಟ್ ಮಾಡಿ ಲೇಡೀಸ್ದು ಅಂತ ಕೇಳ್ಕೊಂಡಿದ್ದೀರಿ. ಸೊ ಅದ್ರ ಪ್ರಕಾರ ಫಸ್ಟ್ ಬ್ಲೌಸ್ ಕಟಿಂಗ್ ನಾನು ಸ್ಟಾರ್ಟ್ ಮಾಡಲಿಕ್ಕೆ ಹೋಗ್ತೇನೆ. ಸೊ ಅದಕ್ಕಿಂತ ಮುಂಚೆ ಇದು ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ಮತ್ತು ಹಾಗೆ ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಂಡಿರಿ. ಇದು ನಿಮಗೆ ವಿಡಿಯೋ ನೋಟಿಫಿಕೇಶನ್ ಮುಖಾಂತರ ಜಲ್ದಿ ಸಿಗುತ್ತೆ, ನೋಡ್ಲಿಕ್ಕೆ ಅನುಕೂಲ ಆಗುತ್ತೆ ನಿಮಗೆ. ಅದೇ ರೀತಿ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಸಾಕಷ್ಟು ಜನ ನನಗೆ ಕಾಮೆಂಟ್ಸ್ ಅನ್ನ ಮಾಡಿದ್ರಿ, ನಮ್ಮ ಚೆಸ್ಟ್ ಅಪ್ಪ ಫಾರ್ಟಿ ಸೈಜ್ ಬ್ಲೌಸು ಅಥವಾ ಫಾರ್ಟಿ ಫೋರ್ ಬ್ಲೌಸು ಮತ್ತು ಆರ್ಮ್ ರೌಂಡ್ ಒಂದು ಹದಿನಾರು ಇಂಚು ಮತ್ತು ಇದಕ್ಕೂ ಹದಿನಾರು ಇಂಚೆ ಕೇಳ್ತಾ ಇದ್ದೀರಾ. ಸೊ ಈ ರೀತಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಸೊ ಇದು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಗೆ ನನಗೆ ಗುರಿ ಮಾಡ್ತು. ಸೊ ನೀವು ಅದೇ ರೀತಿ ಕನ್ಫ್ಯೂಷನ್ ಆಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ನಾವು ಆರ್ಮ್ ರೌಂಡ್ ಆರ್ಮೋಲ್ ರೌಂಡ್ ನಾವು ಮೆಜರ್ಮೆಂಟ್ ತೆಗೆದುಕೊಳ್ಬೇಕಾದ್ರೆ ಈ ರೀತಿ ತೆಗೆದುಕೊಳ್ತೀವಿ. ಕರೆಕ್ಟಾಗಿ ತಿಳ್ಕೊಳ್ಳಿ. ಈ ರೀತಿ ನಾವು ಮೆಜರ್ಮೆಂಟ್ನ ತೆಗೆದುಕೊಂಡಾಗ ಬರುವ ಮೆಜರ್ಮೆಂಟೇ ಬೇರೆ, ನಾವು ಈ ರೀತಿ ಇಟ್ಟುಕೊಂಡು ಮೆಜರ್ಮೆಂಟ್ನ ಆರ್ಮೋಲ್ ರೌಂಡ್ನ ತೆಗೆದುಕೊಂಡಾಗ ಬರುವಂಥ ಮೆಜರ್ಮೆಂಟೇ ಬೇರೆ. ಯಾಕೆ ಅಂತಂದ್ರೆ ಇಲ್ಲಿ ನಮಗೆ ಆಲ್ರೆಡಿ ಇರ್ತಕ್ಕಂಥ ಫ್ಯಾಟ್ನೆಸ್ ಅನ್ನೋದು ಆ್ಯಡ್ ಆಗ್ಬಿಡತ್ತೆ, ನಮಗೆ ಆರ್ಮೋಲ್ ಆರ್ಮೋಲ್ ರೌಂಡ್ ಇನ್ಕ್ರೀಸ್ ಆಗ್ಬಿಡತ್ತೆ. ಬ್ಲೌಸ್ ವೇರ್ ಮಾಡಿದಾಗ ಯಾವಾಗಲೂ ಈ ರೀತಿನೇ ಇರ್ತೀರಿ ಅಷ್ಟೇ ಬಿಟ್ಟರೆ ನಾವು ಯಾವಾಗಲೂ ಈ ರೀತಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ರೀತಿ ಚೆಸ್ಟ್ ಹೆವಿ ಸೈಜ್ ಇರ್ತಕ್ಕಂಥವ್ರಿಗೆ ಆಲ್ಮೋಸ್ಟ್ ಸಿಕ್ಸ್ಟೀನ್ ಬರ್ತಾ ಇದೆ ಅಂತಂದ್ರೆ ನೀವು ತೆಗೆದುಕೊಂಡಿರ್ತಕ್ಕಂಥ ಮೆಜರ್ಮೆಂಟ್ ಅಂತಕ್ಕಂಥದ್ದು ತುಂಬಾನೇ ರಾಂಗ್ ಆಗಿರತ್ತೆ ಸ್ನೇಹಿತರೆ. ಸೊ ಈ ರೀತಿ ನೀವು ಮೆಜರ್ಮೆಂಟ್ನ ತೆಗೆದುಕೊಂಡಾಗ ನಿಮ್ಗೆ ಯಾವುದೇ ಕಾರಣಕ್ಕೂ ಬ್ಲೌಸ್ನ ಫಿಟ್ಟಿಂಗ್ ಅಲ್ಲಿ ಪರ್ಫೆಕ್ಟ್ ಆಗಿ ಕೂಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಅವ್ರ ಮೇಲೆ ಏರೋದೇ ಇಲ್ಲ ಈ ರೀತಿ ಇರ್ತಕ್ಕಂಥವ್ರಿಗೆ. ಸೊ ಈ ರೀತಿ ನೀವು ಫೇಸ್ ಅನ್ನ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಮೈಂಡ್ ಅಲ್ಲಿ ಆಟೋಮೆಟಿಕ್ಲಿ ಥಾಟ್ ಏನ್ ಬರುತ್ತೆ ಅಂತಂದ್ರೆ, ನಮ್ಗೆ ಇದ್ರ ಬಗ್ಗೆ ಒಂದು ಚಾರ್ಟ್ ಕೊಟ್ಬಿಡಿ ಸರ್, ಯಾಕೆ ಅಂತಂದ್ರೆ ನಾವು ಚಾರ್ಟ್ ನೋಡ್ಕೊಂಡ್ಬಿಟ್ಟು ಅದ್ರ ಪ್ರಕಾರ ಕಟ್ ಮಾಡ್ಕೊಂಡ್ಬಿಡ್ತೀವಿ ಅನ್ನುವಂಥ ಥಾಟ್ ನಿಮ್ಮ ಹತ್ರ ಬರುತ್ತೆ. ದಯವಿಟ್ಟು ಹೇಳ್ತೀನಿ ಕೇಳಿ, ಚಾರ್ಟ್ ಅಂತ ವಿಷಯಕ್ಕೆ ಆ ರೀತಿ ಗೊಂದಲಕ್ಕೆ ನೀವು ಗುರಿ ಆಗ್ಲೇಬೇಡಿ. ಯಾಕೆ ಅಂದ್ರೆ ಕೆಲಸ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೊಂಡು ನೀವು ಕೆಲಸ ಮಾಡಿದಾಗ ಮಾತ್ರ ಅದರ ಸಮಸ್ಯೆನ ಬಗೆಹರಿಸ್ಲಿಕ್ಕೆ ಸಾಧ್ಯ. ನೀವು ಕಂಠಪಾಠ ಮಾಡಿದ್ರೆ ಅದು ಕಂಠಪಾಠವಾಗಿ ಇರುತ್ತೆ ಹೊರತು ಕಂಠಪಾಠವಾಗಿ ಇರುತ್ತೆ ಹೊರತು ನಿಮಗೆ ಜ್ಞಾನ ಬೆಳೆಯೋದೇ ಇಲ್ಲ. ಅಂದ್ರೆ ತಲೆಯಲ್ಲಿ ಉಳಿಯೋದೇ ಇಲ್ಲ. ಏನ್ ಕೆಲಸ ಮಾಡಿದಿರ ಅಂತ ನಿಮ್ಗೆ ಅರ್ಥ ಆಗೋದೇ ಇಲ್ಲ. ಅವತ್ತಿನ ಮಟ್ಟಿಗೆ ಅದು ನಿಮ್ಗೆ ಪಾಸ್ ಆಗಬಹುದು ಎಲ್ಲೋ ಕೆಲವೊಬ್ಬರಿಗೆ. ಪರ್ಮನೆಂಟ್ ನೀವು ಸಾಲ್ವ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನೀವು ಕೆಲಸನ ಪೂರ್ತಿಯಾಗಿ ಕಲೀಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಿದ್ರೆ ಚಾರ್ಟ್ ಅಂತಕ್ಕಂಥದ್ದು ಎದಕ್ಕೆ ಹೇಳ್ತಾ ಇದ್ದಾರೆ ಸರ್, ಮತ್ತು ಚಾರ್ಟ್ನ ನಾವು ನೋಡ್ತಾ ಇದೀವಲ್ಲ ಅದ್ರ ಪ್ರಕಾರ ಮಾಡಿದ್ರೆ ಬರುತ್ತಲ್ಲ ಸರ್ ಅಂತ ನಿಮ್ಮ ಮೈಂಡಲ್ಲಿ ಡೌಟ್ ಕೂಡ ಬರಬಹುದು. ಅದಕ್ಕೆ ಇವತ್ತು ನಿಮಗೆ ಪೂರ್ತಿಯಾಗಿ ಚಾರ್ಟ್ನ ನೀವೇ ಕ್ರಿಯೇಟ್ ಮಾಡ್ಕೊಳ್ಬಹುದು. ಸೊ ಚಾರ್ಟ್ ಹೆಂಗ್ ರೆಡಿ ಆಗುತ್ತೆ, ಆ ಚಾರ್ಟ್ ಯಾವ ರೀತಿ ಬರುತ್ತೆ ಅಂತಕ್ಕಂಥದ್ದು ನಿಮಗೆ ಒಂದು ಎಕ್ಸಾಂಪಲ್ ಅಥವಾ ನಿಮ್ಗೆ ಕ್ಲಿಯರ್ ಕಟ್ ಆಗಿ ಹೇಳ್ಕೊಡ್ತೀನಿ. ಸೊ ನಾವು ಹೇಳ್ಕೊಡೋದು ಸರಿನಾ ತಪ್ಪಾ ಅಂತ ಮತ್ತೆ ನೀವು ಗೊಂದಲಕ್ಕೆ ಈಡಾಗಬೇಡಿ, ಇದನ್ನ ನೀವು ಪರೀಕ್ಷೆ ಮಾಡಿ.
ನಿಮ್ಮ ಮೇಲಾದರೂ ಪರೀಕ್ಷೆ ಮಾಡಿ ಅಥವಾ ಬ್ಲೌಸ್ ಮೇಲಾದರೂ ಪರೀಕ್ಷೆ ಮಾಡಿ. ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ ಸ್ನೇಹಿತರೆ, ಇವತ್ತು ನಿಮ್ಮ ಕೈಯಲ್ಲಿ ಒಂದು ಬ್ಲೌಸ್ ಪೀಸ್ ಕೊಟ್ಟು ನಿಮ್ಗೆ ಸ್ಟಿಚ್ ಮಾಡಿ ಅಂತ ಕೊಟ್ಟಿದ್ದಾರೆ ಅಂತಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಹೇಳ್ತಾ ಇರ್ತೀನಿ, ಅದು ಪರ್ಫೆಕ್ಟ್ ಆಗಿ ಬರುತ್ತೋ ಇಲ್ಲೋ ನಮಗಂತೂ ಗೊತ್ತಿಲ್ಲ. ಹೌದಾ? ನಾವು ವೇರ್ ಮಾಡಿದಾಗ ನೋಡಿದೀವಾ? ಇಲ್ಲ. ಹಾಕಿಸ್ಬಿಟ್ಟು ನೋಡಿ, ಹಾಕ್ಸಕ್ ಪ್ಲೇಸ್ ಇಲ್ಲ ಸರ್, ನಮ್ಗೆ ಆಗ್ತಾ ಇಲ್ಲ, ಹಾಕೊಳ್ಳಿಕ್ ಆಗಲ್ಲ, ಅವ್ರು ಜಸ್ಟ್ ಕೊಟ್ಟಿದ್ರೆ ಹೆಂಗಿದೆ ಹೆಂಗೆ ಹೊಲಿಯಮ್ಮ ಅಂತ ಕೊಟ್ಟಿದ್ದಾರೆ ಅಂತ ನಾವು ತಗೊಂಡು ನಮ್ಮ ಹತ್ರ ಕೆಲಸ ಇಲ್ಲ ಅಂತ ನಾವು ತಗೊಂಡಿದೀವಿ ಅಂತಂದ್ರೆ ಅದು ಹೆಂಗಿದೆ ಹಂಗೆ ಹೊಲ್ದು ಕೊಟ್ಟಾದ್ಮೇಲೆ ನಿಮ್ಗೆ ಖಂಡಿತವಾಗಿ ಬರ್ತಕ್ಕಂಥ ರಿಸಲ್ಟ್ ನೆಗೆಟಿವ್ ಆಗೇ ಬರುತ್ತೆ. ಯಾಕೆ ನೆಗೆಟಿವ್ ಆಗಿ ಬರುತ್ತೆ ಅಂತಂದ್ರೆ, ಅದೇನೋ ಹೇಳ್ತಾರಲ್ಲ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಿ ಅಂತಕ್ಕಂಥ ಗಾದೆ ಮಾತೇನಿದೆ, ಇದು ಸುಮ್ಮನೆ ಮಾಡಿಲ್ಲ. ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಆದಾಗ ಆ ಗಾದೆ ಮಾತುಗಳು ಆಟೋಮೆಟಿಕ್ ಆಗಿ ನಮ್ಮನ್ನ ಎಚ್ಚರಿಸುತ್ತೆ. ಯಾಕಂದ್ರೆ ಪ್ರತ್ಯಕ್ಷವಾಗಿ ನಾವು ನೋಡ್ತಾ ಇರ್ತೀವಿ, ಎಸ್ ಇದು ಕರೆಕ್ಟ್ ಆಗಿದೆಯಲ್ಲ ಮೆಜರ್ಮೆಂಟ್, ಇದ್ರ ಪ್ರಕಾರ ಸ್ಟಿಚ್ ಮಾಡಿದೀವಿ ನಾವು, ಆದ್ರೂ ಇಲ್ಲಿ ಸಮಥಿಂಗ್ ಸರಿ ಕಾಣಿಸ್ತಾ ಇಲ್ಲಲ್ಲ ಅನ್ನೋ ಮನೋಭಾವನೆ ನಮ್ಮ ಹತ್ರ ಸೃಷ್ಟಿಯಾಗುತ್ತೆ. ಯಾಕೆ ಅಂದ್ರೆ ಫಸ್ಟ್ ಆಫ್ ಆಲ್ ಅವ್ರು ಕೊಟ್ಟುವಂತ ಮೆಜರ್ಮೆಂಟೇ ಇರ್ತಕ್ಕಂಥ ಬ್ಲೌಸೇ ರಾಂಗ್ ಇರಬೇಕಾದ್ರೆ ನಾವು ಎಷ್ಟೇ ಪರ್ಫೆಕ್ಟ್ ಆಗಿ ಹೋದ್ರು ರಾಂಗ್ ಮೆಜರ್ಮೆಂಟೇ ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಮೈಂಡ್ ಆಟೋಮೆಟಿಕ್ ಆಗಿ ಏನ್ ಮಾಡುತ್ತೆ ಅಂತಂದ್ರೆ, ಆ ಶೋಲ್ಡರ್ ಇಷ್ಟಿದೆ, ಆ ಶೋಲ್ಡರ್ಗೆ ಆರ್ಮ್ ಡೌನ್ ಎಷ್ಟು ಬೇಕು, ಅಯ್ಯೋ ನನ್ನ ಹತ್ರ ಒಂದು ಚಾರ್ಟ್ ಇದ್ರೆ ಚೆನ್ನಾಗಿತ್ತಲ್ಲ ಅನ್ನುವಂಥ ಥಾಟ್ ನಮ್ಮ ಹತ್ರ ಕ್ರಿಯೇಟ್ ಆದಾಗ ನಾವು ಜಸ್ಟ್ ಟೆಂಪ್ರವರಿಗೆ ಮುಂದೂ ಟೆಂಪ್ರವರಿ ಫಾಸ್ಟ್ ಆಗಬೇಕು ಅಂತ ಹೇಳಿ ನಮ್ಮ ಮೈಂಡ್ಗೆ ಕೆಲಸ ಕೊಡದೆ ನಾವು ಆ ಕೆಲಸನ ಕಲಿದೇನೆ ನಾವು ಶಾರ್ಟ್ಕಟ್ ವೇನ ನಾವು ಫಾಲೋ ಮಾಡ್ತೀವಿ ಅಂತಂದ್ರೆ ಕೆಲಸ ಕಲಿಲಿಕ್ಕೆ ಸಾಧ್ಯನೇ ಇಲ್ಲ ಮತ್ತು ಈ ಫೀಲ್ಡ್ ಅಲ್ಲಿ ನಿಂದಿರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಸಾಕಷ್ಟು ಜನ ನಾನು ಮಾಡಿದ್ದೀನಿ ಟೈಲರಿಂಗು, ನಾನು ಶಾಪ್ ಇಟ್ಟಿದ್ದೀನಿ, ನಾನು ಬೋಟಿಕ್ ಇಟ್ಟಿದ್ದೀನಿ, ಇವತ್ತು ನಂಗೆ ನಡೀತಾ ಇಲ್ಲ ಕೆಲಸ, ಬರ್ತಾನೆ ಇಲ್ಲ ಕಸ್ಟಮರ್ ಅಂತಂದ್ರೆ ಕಸ್ಟಮರ್ ಬಂದಿರ್ತಾರೆ. ಒಂದು ವಿಷಯ ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಇವತ್ತು ನಿಮ್ಮ ಶಾಪ್ಗಾಗಿರ್ಲಿ ಅಥವಾ ನಿಮ್ಮ ಮನೆಗಾಗಿರ್ಲಿ ನಿಮ್ಮ ಹತ್ರ ಒಬ್ಬ ಕಸ್ಟಮರ್ ಬಂದಿದ್ದಾರೆ ಅಂತಂದ್ರೆ ಲೈಫ್ ಟೈಮ್ ಅವ್ರು ನಿಮ್ಮ ಹತ್ರನೇ ಬರಬೇಕು, ಆ ಒಂದು ಕೆಲಸ ನಿಮ್ಮ ಹತ್ರ ಇರಬೇಕು. ಆ ರೀತಿ ಇದ್ದಾಗ ಮಾತ್ರ ಅವರು ಲೈಫ್ ಟೈಮ್ ನಿಮ್ಮ ಹತ್ರ ಬರಲಿಕ್ಕೆ ಸಾಧ್ಯ. ಸೊ ಇದು ಯಾವಾಗ ಸಾಧ್ಯ ಆಗುತ್ತೆ ಅಂದ್ರೆ ನಮಗೆ ಆ ಒಂದು ಪ್ರಾಜೆಕ್ಟ್ ಅಥವಾ ನಾವು ಬ್ಲೌಸ್ ಕೋರ್ಸ್ ಮಾಡ್ತಾ ಇದೀವಿ ಅದ್ರ ಬಗ್ಗೆ ಸಂಪೂರ್ಣ ಜ್ಞಾನ ನಮ್ಮ ಹತ್ರ ಇದ್ದಾಗ ಮಾತ್ರ ನಾವು ಈ ರೀತಿ ಕಸ್ಟಮರ್ನ ಹಿಡಿದಿಟ್ಕೊಳ್ಳಿಕ್ಕೆ ಸಾಧ್ಯವೇ ಹೊರತು ನಮ್ಮ ಹತ್ರ ಚಾರ್ಟ್ ಇದೆ ಅದನ್ನ ನೋಡ್ಬಿಟ್ಟು ನಾನು ಬೋಟಿಕ್ನ ಓಪನ್ ಮಾಡ್ಕೊಳ್ತೀನಿ, ಹಾ ಅವ್ರ ಮೆಜರ್ಮೆಂಟ್ ಅಳತೆ ಮಾಡಿದೆ ಇಷ್ಟು ಬರ್ತಾ ಇದೆ, ಆರ್ಮ್ ರೌಂಡ್ ಚಾರ್ಟ್ ಪ್ರಕಾರ ಇಷ್ಟು ಬರ್ತಾ ಇದೆ, ಆರ್ಮ್ ರೌಂಡ್ ಚಾರ್ಟ್ ಪ್ರಕಾರ ಇಷ್ಟು ಬರ್ತಾ ಇದೆ, ಸ್ಲೀವ್ ಲೆಂತ್ ಇಷ್ಟು ಬರ್ತಾ ಇದೆ, ಇದ್ರ ಪ್ರಕಾರ ಇಟ್ಬಿಡ್ತೀನಿ, ನಡೆಯೋದೇ ಇಲ್ಲ ಸ್ನೇಹಿತರೆ. ನೀವು ಆರು ತಿಂಗಳು ಬಹಳ ಆದ್ರೆ ಒಂದು ವರ್ಷದಲ್ಲಿ ನೀವು ಅಂಗಡಿನ ಕ್ಲೋಸ್ ಮಾಡಲೇಬೇಕಾಗತ್ತೆ. ನಿಮ್ಮ ಹತ್ರ ಕಸ್ಟಮರ್ ಕೂಡ ಯಾವತ್ತೂ ಬರೋದಿಲ್ಲ. ಯಾಕೆ ಅಂದ್ರೆ ನೂರು ಕಸ್ಟಮರ್ ನಿಮ್ಮ ಹತ್ರ ಅವತ್ತು ಬರಬಹುದು, ಆದ್ರೆ ಒಬ್ಬ ಕಸ್ಟಮರ್ನ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಟ್ರೆ ಈ ನೂರು ಕಸ್ಟಮರ್ಗೆ ಸಮ. ಯಾಕೆಂದ್ರೆ ಮಾರ್ಕೆಟ್ ಅಂತಕ್ಕಂಥದ್ದು ಇಲ್ಲಿಂದ ಪಬ್ಲಿಸಿಟಿ ಆಗುತ್ತೆ. ಒಬ್ಬ ಕಸ್ಟಮರ್ಗೆ ಡಿಫಾಲ್ಟ್ ನೀವು ಮಾಡಿಕೊಟ್ಟಿದ್ದೀರಿ ಅಂತಂದ್ರೆ ಬಹಳ ವೇಗವಾಗಿ ಪಬ್ಲಿಸಿಟಿ ಆಗುತ್ತೆ. ಅದು ಈ ವ್ಯಕ್ತಿ ಡಿಫಾಲ್ಟ್ ಮಾಡ್ತಾ ಇದ್ದಾನೆ ಅಂದ್ರೆ ಕೆಲಸ ಸರಿ ಬರ್ತಾ ಇಲ್ಲ, ನನ್ನ ಬ್ಲೌಸ್ ಕೆಡಿಸಿದ್ದಾರೆ ಅಂತಕ್ಕಂಥ ವರ್ಡ್ ಏನಿದೆ ಬಹಳ ಅಂದ್ರೆ ಸತ್ಯ ಮನೆ ಬರೋದ್ರೊಳಗೆ ಸುಳ್ಳು ಊರೆಲ್ಲ ಸುತ್ಕೊಂಡ್ ಬಂದಿರತ್ತಂತೆ. ಆ ರೀತಿ ಅಂದ್ರೆ ನಮ್ ಕೆಲಸ ಬರ್ತಾ ಇರತ್ತೆ, ಎಲ್ಲೋ ಒಂದು ಮಿಸ್ಟೇಕ್ ಆಗಿ ಒಂದು ಫೇಲ್ ಆಗ್ಬಿಡ್ತು ಅಂತಂದ್ರೆ ಊರೆಲ್ಲ ಸುತ್ತಬಿಟ್ಟಿರುತ್ತೆ ಅದು. ಸೊ ಅಷ್ಟರ ಮಟ್ಟಿಗೆ ಮಾರ್ಕೆಟ್ ಅಲ್ಲಿ ಪಬ್ಲಿಸಿಟಿ ಅನ್ನೋದು ಬರುತ್ತೆ. ನಾವು ಕಸ್ಟಮರ್ನ ಯಾವ ರೀತಿ ಟ್ರೀಟ್ ಮಾಡ್ತೀವಿ ಮತ್ತು ಎಷ್ಟು ಅವರಿಗೆ ಪರ್ಫೆಕ್ಟ್ ಆಗಿ ಸ್ಟಿಚಿಂಗ್ ಅನ್ನ ಮಾಡ್ಕೊಡ್ತೀವಿ, ಎಕ್ಯುರೇಟ್ ಆಗಿರುತ್ತೆ ಅಂತಕ್ಕಂಥದ್ರ ಮೇಲೆ ಹೋಗುತ್ತೆ. ಹಾಗಾಗಿ ಕೆಲಸನ ಕಲ್ತ್ಕೊಳ್ಳಿ. ಚಾರ್ಟ್ ಆಧಾರದ ಮೇಲೆ ನೀವು ಕೆಲಸನ ದಯವಿಟ್ಟು ಮಾಡಬೇಡಿ ಸ್ನೇಹಿತರೆ. ನೀವೊಬ್ಬರೆಲ್ಲ ಆ ತಪ್ಪು ನಾನು ಮಾಡಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕೆಂದ್ರೆ ಬಿಗಿನರ್ಸ್ ಗೊತ್ತಾಗೋದಿಲ್ಲ, ನಮ್ಗೆ ಅದೊಂದು ಅನುಕೂಲ ಆಗುತ್ತೆ, ಒಂದು ಟೂಲ್ ಅಂತ ಅನ್ಕೊಳ್ತೀವಿ, ಬಟ್ ಅದು ಟೂಲ್ ಅಲ್ಲ. ಯಾಕೆಂದ್ರೆ ಒಬ್ಬೊಬ್ಬರ ಮೆಜರ್ಮೆಂಟ್ ಒಂದು ರೀತಿ ಇರುತ್ತೆ. ಸೊ ಹಾಗಿದ್ದಾಗ ನೀವು ಚಾರ್ಟ್ ಆಧಾರದ ಮೇಲೆ ನೀವು ಯಾವ ರೀತಿ ಕಟಿಂಗ್ ಮಾಡ್ಲಿಕ್ಕೆ ಸಾಧ್ಯ? ಫಾರ್ ಎಕ್ಸಾಂಪಲ್ ನಾನು ಹೇಳಿದೆ ನಿಮಗೆ ಚಾರ್ಟ್ನ ನೀವೇ ರೆಡಿ ಮಾಡ್ಕೊಳ್ಬಹುದು ಅಂತ ಹೇಳಿ. ಚಾರ್ಟ್ನ ಯಾವ ರೀತಿ ರೆಡಿ ಮಾಡ್ಕೊಳ್ತೀರ ಇದನ್ನ ಫಸ್ಟ್ ತಿಳ್ಕೊಂಬಿಡಿ. ಇದು ಶೋಲ್ಡರ್ ಅಂತಂದ್ರೆ ಓಕೆನಾ, ಇದು ಲೆಂತ್, ಇದು ಶೋಲ್ಡರ್ ಅಂದ್ರೆ ಇದು ಲೆಂತ್, ಈ ರೀತಿ ಬರುತ್ತೆ. ಇಲ್ಲಿ ನಮ್ಗೆ ಏನೇನಾಗುತ್ತೆ ಅಂದ್ರೆ ಇವ್ರ ಶೋಲ್ಡರ್ ಫಾರ್ ಎಕ್ಸಾಂಪಲ್ ಹದಿನೈದು ಇಂಚ್ ಇದೆ ಅಂತ ಇಟ್ಕೊಳ್ಳಿ, ಓಕೆನಾ. ಇವ್ರ ಶೋಲ್ಡರ್ ಹದಿನೈದು ಇಂಚ್ ಇದೆ ಅಂತಂದ್ರೆ ಲೆಂತ್ ಎಷ್ಟು ಬರುತ್ತಪ್ಪ? ಆಲ್ಮೋಸ್ಟ್ ಒಂದು ಎಕ್ಸ್ಪೀರಿಯನ್ಸ್ ಸ್ಕಿಲ್ಡ್ ಪರ್ಸನ್ ಇದೆ, ಇದ್ರ ಬಗ್ಗೆ ನಮಗೆ ತಿಳುವಳಿಕೆ ಇದೆ, ಸಂಪೂರ್ಣ ಆಳವಾಗಿ ನಾನು ತಿಳ್ಕೊಂಡಿದ್ದೀನಿ ಅಂತಂದ್ರೆ ಗೊತ್ತಾಗುತ್ತೆ ಇವ್ರ ಲೆಂತ್ ಆಲ್ಮೋಸ್ಟ್ ಹದಿನಾಲ್ಕು ಇಲ್ಲಾಂದ್ರೆ ಹದಿನಾಲ್ಕೂವರೆ ಬರುತ್ತೆ, ಇಲ್ಲಾಂದ್ರೆ ಈ ಶೋಲ್ಡರ್ ಎಷ್ಟಿದೆ ಅಷ್ಟೇ ಬರುತ್ತೆ, ಅದಕ್ಕಿಂತ ಹೆಚ್ಚಿಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಇದು ನಮಗೆ ದೈವದತ್ತಾಗಿ ಬಂದಿರತಕ್ಕಂಥ ಮೆಜರ್ಮೆಂಟ್ಸ್ ಇದು. ಇದನ್ನ ಯಾರು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಸರ್ವೆ ಪ್ರಕಾರ ಹೋಗ್ಬಿಡತ್ತೆ. ಒಂದ್ ನಾಲ್ಕೈದು ಜನ ಮೆಜರ್ಮೆಂಟ್ ನೀವೇ ಚೆಕ್ ಮಾಡಿ ನೀವೇ ಒಂದು ಚಾರ್ಟ್ನ ಪ್ರಿಪೇರ್ ಮಾಡ್ಬಿಡ್ತಾರೆ, ಎಸ್ ಇದೆ ಕರೆಕ್ಟ್ ಅಂತ ಹೇಳಿ. ಯಾಕೆ ಅಂದ್ರೆ ಇದು ಅಂದಾಜು ಇಷ್ಟು ಬರಲೇಬೇಕು, ಇದು ನಾರ್ಮಲ್. ಇದು ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ನಿಮ್ಗೆ ಯಾವ ರೀತಿ ಅರ್ಥ ಮಾಡಿಸ್ಬೇಕು ಅಂದ್ರೆ, ಈಗ ನಾವು ಶಾಪಿಂಗ್ ಎಲ್ಲ ಹೋಗ್ತಾ ಇರ್ತೀವಿ, ಅಲ್ಲಿ ನಿಮಗೆ ಎಕ್ಸೆಲ್, ಮೀಡಿಯಮು, ಶಾರ್ಟ್, ಲಾಂಗ್ ಮತ್ತೆ double X L, triple X L ಈ ರೀತಿ ಎಲ್ಲ ಮೆಜರ್ಮೆಂಟ್ಸ್ ಬಂದಿರುತ್ತೆ. ಅವ್ರಿಗೆಲ್ಲ ಮೆಜರ್ಮೆಂಟ್ ಯಾರು ಕೊಟ್ರು? ಆ ಮೆಜರ್ಮೆಂಟ್ ಎಲ್ಲಿಂದ ತೆಗೆದ್ರು ಅವರು? ಅವ್ರು ಸರ್ವೆ ಮುಖಾಂತರ ತೆಗೆದ್ರು, ಒಂದು ಅಂದಾಜನ್ನ ಮಾಡಿ ಇದೇ ರೀತಿ ಮೆಜರ್ಮೆಂಟ್ ಸಿಗುತ್ತೆ ಪ್ರತಿಯೊಬ್ಬರಿಗೂ ಅಂತ ಹೇಳಿ. ಸೊ ಅದ್ರ ಮುಖಾಂತರ ಅವ್ರು ರೆಡಿ ಮಾಡಿದ್ರೆ ಹೊರತು ಎಲ್ಲರ ಹತ್ರ ಹೋಗಿ ಮೆಜರ್ಮೆಂಟ್ ಇಟ್ಟಿಲ್ಲ. ಅದು ನೈಂಟಿ ಪರ್ಸೆಂಟ್ ಫಿಟ್ ಆಗುತ್ತೆ ಅಷ್ಟೇ. ಇನ್ನು ಹತ್ತು ಭಾಗ ಏನಿದೆ ಅಲ್ಲ ನಮ್ಮ ಹತ್ರನೇ ಬರೋದು, ಟೈಲರ್ಗಳ ಹತ್ರನೇ ಬರೋದು. ಆ ಹತ್ತು ಭಾಗದಲ್ಲೇ ನಾವು ಇಷ್ಟು ಇನ್ಕಮ್ ಅನ್ನು ಗಳಿಸ್ತಾ ಇದೀವಿ, ಇಷ್ಟು ಆದಾಯನ ಮಾಡ್ತಾ ಇದೀವಿ, ಓಕೆನಾ. ಯಾಕೆ ಅಂತಂದ್ರೆ ನಮ್ಮ ಹತ್ರ ಬರ್ತಕ್ಕಂಥವ್ರು ತರ್ಟಿ ಫೈವ್ ಪ್ಲಸ್ ಇರ್ತಕ್ಕಂಥವ್ರು, ಜೆಂಟ್ಸ್ ಎಲ್ಲ ಹೇಳ್ತಾ ಇದ್ದೀನಿ. ಲೇಡೀಸ್ ಎಲ್ಲ ಆಯ್ತು ಅಂತಂದ್ರೆ ಟ್ವೆಂಟಿ ಟೂ ಪ್ಲಸ್ ಅಥವಾ ಟ್ವೆಂಟಿ ಫೈವ್ ಪ್ಲಸ್ ಅದಕ್ಕಿಂತ ಮುಂಚೆನೂ ಬರ್ಬೋದು. ಬಟ್ ಇದಾದ್ಮೇಲೆ ನಮಗೆ ಆಲ್ಮೋಸ್ಟ್ ಮ್ಯಾರೇಜ್ ಪರ್ಸನ್ಸ್ ಆಗಿರ್ತಕ್ಕಂಥವ್ರೆ ನಮ್ಮ ಹತ್ರ ಬರ್ತಾರೆ. ಸೊ ಯಾಕೆ ಅಂತಂದ್ರೆ ಇವ್ರು ಆಲ್ಮೋಸ್ಟ್ ಬಾಡಿ ವೇರಿಯೇಷನ್ ಆಗ್ತಾ ಇರುತ್ತೆ, ಸೊ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಹೀಗಾಗಿ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಅವ್ರಿಗೆ ಕರೆಕ್ಟಾಗಿ ಕೊಡಬೇಕು ಅಂತಂದ್ರೆ ಈ ಫಾರ್ಮುಲಾ ಕರೆಕ್ಟಾಗಿ ತಿಳ್ಕೋಬೇಕು. ಈ ಫಾರ್ಮುಲಾ ತಿಳ್ಕೋಬೇಕು ಅಂದ್ರೆ ಇದನ್ನೇ ಇಟ್ಕೊಂಡು ಮಾಡೋದಲ್ಲ, ಮೆಜರ್ಮೆಂಟ್ ನ ತೆಗೆದುಕೊಳ್ಳೋದು ನಾವು ಕಲಿಬೇಕು ಸ್ನೇಹಿತರೆ. ಮೆಜರ್ಮೆಂಟ್ ನ ತೆಗೆದುಕೊಂಡು ನಾವು ಕಲ್ತಾಗ ಮಾತ್ರ ಕರೆಕ್ಟ್ ಆಗುತ್ತೆ. ಈಗ ನಿಮ್ಗೆ ಹೇಳಿದೆ ನಾನು, ಪ್ರತಿಯೊಂದು ಹೇಳ್ಬಿಡ್ತೀನಿ. ಶೋಲ್ಡರ್ ಹದಿನೈದು ಇದ್ದಾಗ ಹದಿನಾಲ್ಕು ಹದಿನೈದು ಲೆಂತ್ ಬರುತ್ತೆ ಅಂತ ಹೇಳಿದೆ. ಸೊ ಹದಿನಾಲ್ಕು ಹದಿನೈದು ಲೆಂತ್ ಬಂದಾಗ ಇವರ ರೆಸ್ಟ್ ಭಾಗ ಎಷ್ಟಿರುತ್ತೆ ಅಂತಂದ್ರೆ ಆಲ್ಮೋಸ್ಟ್ ಈ ಶೋಲ್ಡರ್ ನ ಡಬಲ್.
ಶೋಲ್ಡರ್ನ ಡಬಲ್ ಇಲ್ಲಿ ಬಂದು ಕುತ್ಕೊಳ್ಳುತ್ತೆ. ಇದನ್ನು ಪರೀಕ್ಷೆ ಮಾಡಿ ನೀವು, ಮೂವತ್ತು ಇಂಚು, ಓಕೆನಾ? ಅದಕ್ಕಿಂತ ಹೆಚ್ಚು ಕುತ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಕುತ್ಕೊಂಡ್ರೆ ಅಬ್ಬಬ್ಬ ಅಂದ್ರೆ ಒಂದು ಇಂಚು ಅಥವಾ ಅರ್ಧ ಇಂಚು ಅಥವಾ ಎರಡು ಇಂಚು ವೇರಿಯೇಷನ್ ಆಗ್ಬೋದು ಅಷ್ಟೇ, ಬಿಟ್ರೆ ಅದಕ್ಕಿಂತ ಜಾಸ್ತಿ ಆಗಲ್ಲ. ಈ ಹದಿನೈದು ಇಂಚು ಶೋಲ್ಡರ್ ಇದ್ದವರಿಗೆ ಮೂವತ್ತೆರಡು ಆಗ್ಬೋದು ಅಥವಾ ಮೂವತ್ನಾಲ್ಕು ಆಗ್ಬೋದು ಅಥವಾ ಮೂವತ್ತು ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಈ ರೀತಿ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಬಟ್ ಚಾರ್ಟ್ ಆಧಾರದ ಮೇಲೆ ಹೋದಾಗ ನಮಗೇನಾಗುತ್ತೆ ಅಂದ್ರೆ, ಈಗ ಹದಿನೈದು ಶೋಲ್ಡರ್ ಇದೆ, ನಾವು ಚಾರ್ಟ್ ಆಧಾರದಲ್ಲಿ ಮೂವತ್ತು ತಗೊಂಡಿದೀವಿ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ, ಅಥವಾ ಮೂವತ್ತೆರಡು ತಗೊಂಡಿದೀವಿ ಅಂತ ಇಟ್ಕೊಳ್ಳಿ, ಇವ್ರದ್ದು ಮೂವತ್ತು ಬಂತು ಅಂತ ಇಟ್ಕೊಳ್ಳಿ, ಆಗ ತಪ್ಪು ಯಾರ್ದು? ನಮ್ದೇ ತಾನೆ. ಸೊ ಹೀಗೆ ಅದು ಕನ್ಫ್ಯೂಸ್ ಆಗ್ಬೇಡಿ. ಈಗ ಫಾರ್ ಎಕ್ಸಾಂಪಲ್ ಈ ಚಾರ್ಟ್ ಆಧಾರದ ಮೇಲೆ ಸೊಂಟದ ಸುತ್ತಳತೆ ಮೂವತ್ತು ಇಂಚ್ ಇದೆ ಅಂತಂದ್ರೆ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಇವ್ರ ಅಪ್ಪರ್ ಚೆಸ್ಟ್ ಆಲ್ಮೋಸ್ಟ್ ಇದಕ್ಕೆ ಫೋರ್ ಇಂಚ್ ಆಡ್ ಮಾಡಿ ಮೂವತ್ನಾಲ್ಕು ಬಂದೇ ಬರುತ್ತೆ. ಇದು ಕಾಮನ್ ಮೆಜರ್ಮೆಂಟ್. ಈ ಅಪ್ಪರ್ ಚೆಸ್ಟ್ ಯಾವಾಗ ಮೂವತ್ನಾಲ್ಕು ಬರುತ್ತೋ ಇವ್ರದ್ದು ಫುಲ್ ಬಸ್ಟ್ ಆಲ್ಮೋಸ್ಟ್ ನಮಗೆ ಥರ್ಟಿ ಸಿಕ್ಸ್ ಬರುತ್ತೆ. ಇದಕ್ಕೆ ಇದಕ್ಕೆ ಟೂ ಇಂಚ್ ಡಿಫ್ರೆನ್ಸ್ ಮಾತ್ರ ಇರುತ್ತೆ. ನೀವು ಎಂಥದ್ದೇ ಚಾರ್ಟ್ ತೆಗೆದು ನೋಡ್ಕೋಬಹುದು, ನೀವು ಇದೇ ಮೆಜರ್ಮೆಂಟ್ನ ನಿಮ್ ಕಣ್ಣಿಗೆ ಕಾಣ್ತಾ ಇರುತ್ತೆ. ಇದಾದ ನಂತರ ಈ ಅಪ್ಪರ್ ಚೆಸ್ಟ್ ನ ಡಿವೈಡೆಡ್ ಬೈ ನಾಲ್ಕು, ಹತ್ತನೇ ನಾಲ್ಕು ಒಂದು ಭಾಗ ಮಾಡಿದ್ರೆ ತ್ರೀ ಪಾಯಿಂಟ್ ಫೋರ್ ಇಂಚಸ್, ಅಂದ್ರೆ ಮೂರು ನಾಲ್ಕು ಮೂ ತ್ರೀ ಪಾಯಿಂಟ್ ಫೋರ್ ಇಂಚಸ್ ನಾವು ಕ್ಯಾಪ್ ಡೌನ್ ಇಳಿಸ್ಕೊಂಡಾಗ ಇದ್ರ ಡಬಲ್ ಅಂತಂದ್ರೆ ಮೂರುವರೆ ಅಂತಂದ್ರೆ ಏಳು ಇಂಚು. ಆರ್ ಮೋಲ್ಡ್ ರೌಂಡ್ ಏಳು ಏಳು ಹದಿನಾಲ್ಕು, ಇವ್ರದ್ದು ಆಲ್ಮೋಸ್ಟ್ ಆರ್ ಮೋಲ್ಡ್ ರೌಂಡ್ ನಮ್ಗೆ ಬರ್ತಕ್ಕಂಥದ್ದು ಹದಿನಾರು ಇಂಚೆ ಬರುತ್ತೆ. ಇಲ್ಲಿ ಏಳು ಇಂಚು ಬರ್ತಾ ಇದೆ ಅಂತಂದ್ರೆ ಇದು ಹದಿನಾರು ಇಂಚು ಬರುತ್ತೆ, ಒಂದು ಇಂಚ್ ಎಕ್ಸ್ಟ್ರಾ ಆಗುತ್ತೆ ಆರ್ ಮೋಲ್ಡ್ ರೌಂಡ್. ಯಾಕೆ ಒಂದು ಇಂಚ್ ಎಕ್ಸ್ಟ್ರಾ ಆಗುತ್ತೆ ಅಂತಂದ್ರೆ ಇಲ್ಲಿ ಮೂವತ್ತು ಇಂಚ್ ಇದೆಯಲ್ಲ, ಮೂವತ್ತು ಇಂಚು ಡಿವೈಡೆಡ್ ಬೈ ನಾಲ್ಕು ಅಂತಂದ್ರೆ ಎಷ್ಟಾಗುತ್ತೆ? ಏಳು ನಾಲ್ಕು ಇಪ್ಪತ್ತು, ಏಳು ನಾಲ್ಕು ಇಪ್ಪತ್ತೆಂಟು, ಇಪ್ಪತ್ತೆಂಟು ಏಳು ಮೂರು ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ತೆಂಟು, ಇಪ್ಪತ್ತೆಂಟು ಒಂದೆರಡು ಏಳುವರೆ, seven point five. Seven point five ಅಂದ್ರೆ ಇದು ಡಬಲ್ ಆರ್ಮೋಲ್ ರೌಂಡ್ ಬರ್ತಕ್ಕಂಥದ್ದು. ಈ ಸೆವೆನ್ ಪಾಯಿಂಟ್ ನ ಡಬಲ್ ಅಂತಂದ್ರೆ ಇಲ್ಲಿ ಏನಿದೆ ನಮಗೆ ರೆಸ್ಟ್ ಸೊಂಟದ ಸುತ್ತಳತೆ ಏನಿದೆ ಇದರ ನಾಲ್ಕನೇ ಒಂದು ಭಾಗದ ಆರ್ಮೋಲ್ ರೌಂಡ್ ನಮಗೆ ಸಿಗುತ್ತೆ. ಸೆವೆನ್ ಪಾಯಿಂಟ್ ಫೈವ್ ಅಂತಂದ್ರೆ ಇದ್ರ ಡಬಲ್ ಮಾಡಿ, ಡಬಲ್ ಮಾಡಿದ್ರೆ ಎಷ್ಟಾಯ್ತು? ಹದಿನೈದು ಇಂಚು. ನಾನು ಹದಿನಾರು ಇಂಚು ಹೇಳಿದೆ ನಿಮಗೆ, ಹದಿನೈದು ಇಂಚು. ಇಲ್ಲಿ ಬರ್ತಕ್ಕಂಥದ್ದು ಇವ್ರಿಗೆ ಇಷ್ಟೇ ಬರುತ್ತೆ. ರಿಸ್ಟ್ ಇಷ್ಟಿತ್ತು ಅಂತಂದ್ರೆ, ಸೊಂಟದ ಭಾಗ ಇಷ್ಟಿತ್ತು ಅಂತಂದ್ರೆ ಇವ್ರಿಗೆ ಇಷ್ಟೇ ಬರ್ತಕ್ಕಂಥದ್ದು. ಸೊ ಈ ರೀತಿ ನಮಗೆ ಚಾರ್ಟ್ ಪ್ರಿಪ್ರೇಷನ್ ಆಗುತ್ತೆ ಹೊರತು ಪರ್ಫೆಕ್ಟ್ ಆಗಿ ಎಕ್ಯುರೇಟ್ ಆಗಿ ಇವ್ರಿಗೆ ಇಷ್ಟೇ ಬರುತ್ತೆ, ಶೋಲ್ಡರ್ ಇಷ್ಟೇ ಅಂದ್ರೆ ಇಷ್ಟೇ ಬರುತ್ತೆ ಅಂತಂದ್ರೆ ಅದು ಸುಳ್ಳು ಸ್ನೇಹಿತರೆ. ಸೊ ಅದನ್ನು ನೀವು ದಯವಿಟ್ಟು ಫಾಲೋ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮನ್ನ ದಿಕ್ಕು ತಪ್ಪಿಸುವಂತಹ ಕೆಲಸ ಈ ಚಾರ್ಟ್ ಮಾಡುತ್ತೆ, ಓಕೆನಾ? ನಿಮ್ ತಲೆ ಓಡಿಸ್ಲೇಬೇಕು ಸ್ನೇಹಿತರೆ. ಶಾರ್ಟ್ ಕಟ್ಗೆ ಯಾವತ್ತೂ ಹೋಗಬೇಡಿ, ಈ ಕೆಲಸ ನೀವು ಯಾವತ್ತೂ ಮಾಡಬೇಡಿ, ಸಾಧ್ಯನೇ ಇಲ್ಲ ನೀವು ಕೆಲಸ ಕಲಿತಕ್ಕಂಥದ್ದು. ಕುತ್ಕೊಳ್ಳಿ ನಿಧಾನಕ್ಕೆ, ಎಷ್ಟೇ ಲೇಟ್ ಆದ್ರೂ ಪರವಾಗಿಲ್ಲ. ಇವತ್ತು ನೀವು ಇದಕ್ಕೋಸ್ಕರ ಎರಡು ವರ್ಷ ಟೈಮ್ ತೆಗೆದುಕೊಂಡ್ರೂ ಪರವಾಗಿಲ್ಲ, ಆದರೆ ನಿಮಗೆ ಇನ್ಕಮ್ ಅಂತಕ್ಕಂಥದ್ದು ಲೈಫ್ ಟೈಮ್ ಕೊಡುವಂಥ ಚಾನ್ಸ್ ನಿಮಗೆ ಇದು ಸೃಷ್ಟಿ ಮಾಡಿಕೊಡುತ್ತೆ. ಅಷ್ಟೊಂದು ಜ್ಞಾನ ನಿಮ್ಮಲ್ಲಿ ಸೃಷ್ಟಿಯಾಗುತ್ತೆ ಕಲ್ತ್ಕೊಂಡಾಗ. ಇದನ್ನ ಶಾರ್ಟ್ಕಟ್ಗೆ ಯಾವತ್ತೂ ಹೋಗಬೇಡಿ. ನೀವು ಮಾಡ್ತಕ್ಕಂಥ ಕೆಲಸ ಏನು, ರಿಯಾಲಿಟಿ ಏನು ಅಂತಂದ್ರೆ ಇಷ್ಟೇ. ನಿಮ್ಗೆ ಹೇಳಿದ್ದೇನು, ಒಂದು ಮೇನ್ ಶೋಲ್ಡರ್ ಮೆಜರ್ಮೆಂಟ್ನ ತೆಗೆದುಕೊಳ್ಳಿ. ಶೋಲ್ಡರ್ ಜಾರುವಂತ ಸಮಸ್ಯೆ ನಿಮ್ಗೆ ಲೈಫಲ್ಲೇ ಬರಲ್ಲ.
ಲೈಫಲ್ಲೇ ಬರಲ್ಲ. ನೀವು ಶೋಲ್ಡರ್ ಮೆಜರ್ಮೆಂಟ್ನ ತೆಗೆದುಕೊಳ್ಳೋದನ್ನ ಕಲ್ತ್ಕೊಂಡ್ರೆ. ಶೋಲ್ಡರ್ ಮೆಜರ್ಮೆಂಟ್ ಏನಿಲ್ಲ ಸ್ನೇಹಿತರೆ, ಈ ಜಾಯಿಂಟ್ ಇಂದ ಈ ಜಾಯಿಂಟ್ಗೆ ಎಷ್ಟು ಬರುತ್ತೆ ಮೇಲ್ಗಡೆ ಅಷ್ಟನ್ನ ತೆಗೆದುಕೊಳ್ಳಿ, ನಿಮಗೆ ಶೋಲ್ಡರ್ ಜಾರೋ ಸಮಸ್ಯೆ ಸಂಪೂರ್ಣ ಕ್ಲಿಯರ್ ಆಗುತ್ತೆ ಈ ಮೆಜರ್ಮೆಂಟ್ ತೆಗೆದುಕೊಂಡಾಗ. ಅದಾದ ನಂತರ ನಮಗೆ ಬ್ಲೌಸ್ ವೇರ್ ಮಾಡಿದಾಗ ಲೂಸ್ ಆಗುತ್ತೆ ಅದಾಗುತ್ತೆ ಅಂತಾರಲ್ಲ, ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನ ತೆಗೆದುಕೊಳ್ಳಿ. ಶೋಲ್ಡರ್ ಭಾಗದಿಂದ ಆರ್ಮೋಲ್ ರೌಂಡ್ ಈ ರೀತಿ ಎತ್ತಾಗ ಕಂಕುಳು ಮಧ್ಯದಿಂದ ಬರ್ತಕ್ಕಂಥದ್ದೇ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್. ಈ ಮೆಜರ್ಮೆಂಟ್ನ ತೆಗೆದುಕೊಳ್ಳಿ. ಈ ಮೆಜರ್ಮೆಂಟ್ ತೆಗೆದುಕೊಂಡು ಅಪ್ಪರ್ ಚೆಸ್ಟ್, ಶೋಲ್ಡರ್ ಮತ್ತೆ ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಎಲ್ಲಿ ತೆಗೆದುಕೊಳ್ಬೇಕು ಅಂತಂದ್ರೆ ನಮ್ಮ ಫುಲ್ ಬಸ್ಟ್ ಪಾಯಿಂಟ್ ಇಂದ ಕೆಳಗಡೆ ಏನ್ ಬರುತ್ತೋ ಆ ಮೆಜರ್ಮೆಂಟ್ ಅನ್ನ ನೀವು ತೆಗೆದುಕೊಂಡಾಗ, ಅಥವಾ ನಾನು ಏನ್ ಹೇಳಿದೆ ಶೋಲ್ಡರ್ ಇಲ್ಲಿ ಎಕ್ಸಾಂಪಲ್ ಹೇಳ್ತಾ ಇರೋದು ಹದಿನೈದು ಇಂಚ್ ಇದೆ ಅಂದ್ರೆ ಹದಿನಾಲ್ಕುವರೆಗೆ ಬಂದಿರುತ್ತೆ. ಬ್ಯಾಕ್ ಸೈಡ್ ಇಂದಾದ್ರೂ ತೆಗೆದುಕೊಳ್ಳಿ. ಈ ಮೆಜರ್ಮೆಂಟ್ ತೆಗೆದುಕೊಂಡು ಇಲ್ಲಿ ಸೊಂಟದ ಸುತ್ತಳತೆ ಎಷ್ಟಿದೆ ನೋಡಿ, ಇಲ್ಲಿ ಮೂವತ್ತಿದೆ, ಇಲ್ಲಿ ಮೂವತ್ನಾಲ್ಕು ಇದೆ ಅಂತಂದ್ರೆ ಈ ನಾಲ್ಕು ಇಂಚೆ ನಮ್ಗೆ ಇಲ್ಲಿ ಫುಲ್ ಬಸ್ಟ್ ನ ಏರಿಯಾನ ಕವರ್ ಮಾಡಿ ಕೊಡುತ್ತೆ. ಫುಲ್ ಬಸ್ಟ್ ಮೆಜರ್ಮೆಂಟ್ ತಗೊಂಡ್ರು ಓಕೆ, ತಗೊಳ್ಳಿಲ್ಲ ಅಂದ್ರೂ ಓಕೆ, ಬ್ಲೌಸ್ ಪರ್ಫೆಕ್ಟ್ ಫಿಟ್ಟಿಂಗ್ ಬಂದ್ಬಿಡುತ್ತೆ. ಚಾನ್ಸ್ ಇದೆ ಅವ್ರು ಮೆಜರ್ಮೆಂಟ್ ಕೊಡ್ಲಿಕ್ಕೆ ರೆಡಿ ಇದ್ದಾರೆ ಕಸ್ಟಮರ್ ಅಂತಂದ್ರೆ ನೀವು ಫುಲ್ ಬಸ್ಟ್ ಮೆಜರ್ಮೆಂಟ್ ನ ತೆಗೆದುಕೊಳ್ಳಿ, ಅವ್ರಿಗೆ ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿ ಕೊಡುವಂತ ಚಾನ್ಸಸ್ ನಿಮ್ಮ ಹತ್ರ ಸಿಗುತ್ತೆ. ಇಲ್ಲ ಅಂದಾಜಿನ ಪ್ರಕಾರ ಕೊಡ್ತೀವಿ ಅಂದ್ರೆ ನೋ ಪ್ರಾಬ್ಲಮ್, ಇದು ಫುಲ್ ಬಸ್ಟ್ ಮೆಜರ್ಮೆಂಟ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಶೋಲ್ಡರು, ಒಂದು ಸೊಂಟದ ಸುತ್ತಳತೆ, ಒಂದು ಅಪ್ಪರ್ ಚೆಸ್ಟ್, ಈ ಮೂರು ಮೆಜರ್ಮೆಂಟ್ ಆಯ್ತಾ. ಇದಾದ ನಂತರ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸ್ಲೀವ್ ಮೆಜರ್ಮೆಂಟ್. ಸ್ಲೀವ್ ಮೆಜರ್ಮೆಂಟ್ ಒಂದು ಸ್ಲೀವ್ ರೌಂಡ್ ಬೇರೆ, ಆರ್ಮ್ ಹೋಲ್ ರೌಂಡ್ ಬೇರೆ. ಸ್ಲೀವ್ ರೌಂಡ್ ಅಂದ್ರೆ ಇದು, ಸ್ಲೀವ್ ರೌಂಡ್ ಅಂದ್ರೆ ಈ ಮೆಜರ್ಮೆಂಟ್. ಈ ಮೆಜರ್ಮೆಂಟ್ ಇಲ್ಲಿಂದ ಮೂ ನಾಲ್ಕು ಇಂಚು ಅಥವಾ ನಾಲ್ಕು ಐದು ಇಂಚು ಏನ್ ಬರುತ್ತೋ ಆ ಮೆಜರ್ಮೆಂಟ್ ಸ್ಲೀವ್ ರೌಂಡ್ ಅಂತೀವಿ. ಇದು ತುಂಬಾ ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟ್ ಅಂದ್ರೆ ನಾವು ಸ್ಲೀವ್ ಅಟ್ಯಾಚ್ ಮಾಡ್ಲಿಕ್ಕೆ ಆರ್ಮೋಲ್ ಡೌನ್ ಏನ್ ಮಾಡ್ತೀವಲ್ಲ ಅದಕ್ಕೆ ಈ ರೌಂಡ್ ನಮಗೆ ಕೆಲಸ ಮಾಡುತ್ತೆ. ಈ ಸ್ಲೀವ್ ರೌಂಡ್ ಮೆಜರ್ಮೆಂಟ್ ನಾವು ಎಷ್ಟು ತೆಗೆದುಕೊಳ್ತೀವಿ ಅದರ ಆಧಾರದ ಮೇಲೆ ನಾವು ಆರ್ಮೋಲ್ ಡೌನ್ ಅನ್ನ ಡಿಕ್ಲೇರ್ ಮಾಡಬೇಕಾಗತ್ತೆ. ಯಾಕಂದ್ರೆ ಈ ಸ್ಲೀವ್ ಅಟ್ಯಾಚ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಈ ಮೆಜರ್ಮೆಂಟ್ ನ ನೀವು ತೆಗೆದುಕೊಳ್ಳೋದಕ್ಕೆ ಕಲ್ತ್ಕೊಂಡ್ರೆ ನಿಮಗೆ ಬ್ಲೌಸ್ ಅಲ್ಲಿ ಸಮಸ್ಯೆನೇ ಬರಲ್ಲ. ಇದು ಹೆಂಗೆ ಅಂತೇಳಿ ನೀವು ಡೀಟೇಲಿಂಗ್ ಕ್ಲಾಸಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಸಾಕಷ್ಟು ಜನ ಕಮೆಂಟ್ ಮಾಡೋದು ನೋಡಿ ನಮಗೆ ಸ್ವಲ್ಪ ಶಾಕ್ ಆಗ್ತಾ ಇತ್ತು. ನಾನು ಅಲ್ಲಿಂದಲೇ ಬಂದಿರೋದು ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ನಿಮಗೆ ಅರ್ಥ ಮಾಡಿಸ್ಬೇಕಾಗಿತ್ತು. ಇದನ್ನ ಯಾರು ನನಗೆ ಅರ್ಥ ಮಾಡಿಸಿಲ್ಲ. ಸೊ ನಾನು ಚಾರ್ಟ್ ಮುಖಾಂತರ ಮೊರೆ ಹೋದೆ, ಸಾಕಷ್ಟು ಬ್ಲೌಸಸ್ ಹೆಚ್ಚು ಕಡಿಮೆ ಆಯ್ತು, ತಪ್ಪಾಯ್ತು, ಯಾರನ್ನು ಕೇಳಬೇಕು ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಹಾಗಾಗಿನೇ ನಾನು ನಿಮಗೆ ಪ್ರತಿ ಕಾಮೆಂಟ್ಗೂ ನಾನು ರಿಪ್ಲೈನ ಕೊಡ್ತಾ ಇರ್ತಕ್ಕಂಥದ್ದು, ನೀವೆಲ್ಲಿ ಮಿಸ್ಟೇಕ್ನ ಮಾಡಬಾರ್ದು ಅಂತ ಹೇಳಿ. ಓಕೆನಾ? I hope ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸಾಕಷ್ಟು ಮೋಟಿವೇಶನ್ ಕೂಡ ಆಗಿರ್ಬೋದು. ಎಸ್ ಕರೆಕ್ಟ್ ಅಂತ ಹೇಳಿ ನಿಧಾನಕ್ಕೆ ಕಲೀರಿ. ಯಾವತ್ತೇ ಆಗಲಿ ಎಷ್ಟು ನಿಧಾನ ಕಲಿತೀವೋ ಅಷ್ಟು ಸ್ಟ್ರಾಂಗ್ ಆಗಿ ನಾವಿರ್ತೀವಿ. ಓಕೆನಾ? ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.